ಇದು ಯಾಕೆಂದ್ರೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾವು
ಅಲ್ಲ, ಒಂದು ಅದು ಒಂದು ಫಂಕ್ಷನ್ ಇಂದ ಇಲ್ಲಿ ಸೌಂಡ್ಸ್ ಇದ್ದೇ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹೋಗ್ತಾರೆ ನಾವು.
This is ideal, sir. In case ಊಟ ಮಾಡ್ಕೊಂಡವ್ರು ನೆಕ್ಸ್ಟ್ ಪಾರ್ಕಿಂಗ್ ಹಿಂಗಾರು ಬಂದವರು.
ಸರ್, ಡಿಸೈಡ್ ಮಾಡಿದ್ಮೇಲೆ ಇವತ್ತು ಹಾಗೆ ಯಾಕೆ ಪಬ್ಲಿಕ್ ಯಾಕೆ ತೊಂದರೆ ಕೊಡಬೇಕು?
ಪಬ್ಲಿಕ್ಗೆ
ನಿರಂತರವಾಗಿ ನಡಿಬೇಕು ದಾಸೋಹ ಸ್ಟಾಪ್.
ಸಪ್ರೇಟ್ ಇವು ಕಟ್ಟರ ಕ್ಲೋಸೇ ಮಾಡ್ಬಿಡಿ. ಕನೆಕ್ಷನ್ಸ್ ಕನೆಕ್ಷನ್ಸ್ ಇರಲ್ಲ, ಈ ಕಡೆ ಈ ಕಡೆ ಕನೆಕ್ಷನ್ಸ್ ಇರಲ್ಲ.
ಅಂದ್ರೆ ಈ ಫುಡ್ ಎಂಟ್ರಿ ಎಲ್ಲಿ?
ಬಟ್ ಈ ಕಡೆ ಸ್ವಲ್ಪ.
ಹಿಂದಕ್ಕೆ ನಿಂತ್ಕೊಂತ ಬರ್ರಿ.
ಸುತ್ತೂರು ಜಯಂತಿ ಅಂಗವಾಗಿ ಇವತ್ತು ಭೂಮಿ ಪೂಜೆಗೆ ಆಗಮಿಸಿರುವಂತಹ ನಮ್ಮ ಸುತ್ತೂರು
ಮಾಡಲಾಗಿದೆ. ಅದು ಇಡೀ ಮಳವಳ್ಳಿ ತಾಲೂಕು, ಪಕ್ಕದ ತಾಲೂಕುಗಳಲ್ಲಿ ಸಂಚರಿಸಿ ಜ- ಜಯಂತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ. ಹಾಗೆ ಇವತ್ತಿನಿಂದ ಧರ್ಮ ಪ್ರಸಾರವೂ ಕೂಡ ಅದಕ್ಕೆ ಪ್ಯಾರಲಲ್ ಆಗಿ ಕಾರ್ಯಕ್ರಮ ಇಡೀ ತಾಲೂಕಿನ ಪ್ರತಿ ಊರಿಗೆ ಬೆಳಿಗ್ಗೆ ಸಂಜೆ ಉಪನ್ಯಾಸಗಳನ್ನು ಏರ್ಪಡಿಸಿ ಕಾರ್ಯಕ್ರಮ ರೂಪಿಸಿ ಜನಗಳಲ್ಲಿ ಸದ್ಭಾವನೆಯನ್ನು ಮೂಡಿಸುವಂಥ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದು ಕಾರ್ಯಕ್ರಮ ಕೇವಲ ವೈಭವಪೂರಿತವಾಗಿ ನಡೆಯೋದು ಮುಖ್ಯ ಅಲ್ಲ, ಅರ್ಥಪೂರ್ಣವಾಗಿ ಜನರಲ್ಲಿ ಒಂದು ಆ, ಆ, ಸೌಹಾರ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಜಯಂತಿ ಉದ್ದೇಶ ಅನ್ನೋದ್ರಿಂದ ಆ ಕಾರ್ಯಕ್ರಮ ಕೂಡ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಆ, ಸಮಸ್ತ ತಾಲೂಕಿನ ಸಮಸ್ತ ಜನರು ಅದಕ್ಕೆಲ್ಲ ರೀತಿಯ ನೆರವನ್ನು ನೀಡಿ ಕಾರ್ಯಕ್ರಮದಲ್ಲಿ ಯಶಸ್ವಿಗೆ ಸಹಕರಿಸಬೇಕಾಗಿ ಆಶಿಸ್ತೇನೆ.
ಅತ್ಯಂತ ಭಕ್ತಿಯಿಂದ ಪ್ರತಿಯೊಂದು ವರ್ಗದ ಜನ ಸ್ವಾಗತಿಸಿ, ಗೌರವಿಸಿ, ಅವರ ಎಲ್ಲರ ಒಂದು ಸಹಭಾಗಿತ್ವವನ್ನು ಪ್ರದರ್ಶನ ಮಾಡಿದ್ದಾರೆ. ಈಗಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಜರುಗುತ್ತದೆ. ಆ ಮಹೋತ್ಸವ ಆ ಭಗವಂತನ ಆಶೀರ್ವಾದದಲ್ಲಿ ಯಶಸ್ವಿಯಾಗಿ ನಮ್ಮ ತಾಲೂಕಿಗೆ ಒಂದು ಹೆಸರನ್ನು ತರ್ತಕ್ಕಂಥ ನಮ್ಮ ಒಂದು ಸೇವೆಯನ್ನು ಶ್ರೀಮಠ ಅತ್ಯಂತ ಪ್ರೀತಿಯಿಂದ ಎಲ್ಲರನ್ನೂ ಆಶೀರ್ವದಿಸಬೇಕು ಅನ್ನೋ ಬಯಕೆಯನ್ನು ಬಯಸಿ ಹೇಳ್ತಾ, ಶ್ರೀಗಳೇ ಈ ವಿಚಾರವಾಗಿ ಹೆಚ್ಚಿನ ಆ, ವಿಚಾರವನ್ನು ಮಾತಾಡ್ತಿರುವಂಥ ಬಯಕೆಯೊಂದಿಗೆ ಶ್ರೀಗಳಿಗೆ ನಾನು ಆ,
ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ, ನಿಜವಾಗ್ಲೂ ಖುಷಿಯಾಗುತ್ತೆ ಅವರ ಜವಾಬ್ದಾರಿ ನೆನೆಸ್ಕೊಂಡ್ರೆ. ಜಯಂತಿ ಪರವಾಗಿ, ಮಳವಳ್ಳಿಯ ಜನತೆ ಪರವಾಗಿ ವಂದನೆಗಳನ್ನ ತಿಳಿಸ್ತಾ ಅವ್ರ ಜೊತೆ.
ನಾವು ತಪ್ಪಿಸ್ಬಿಟ್ರೆ ಅವರು.